Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ತಾಲೂಕಿನ ರಣತೂರು ಗ್ರಾಮದಲ್ಲಿ ಶಾಲಾ ಕಾಲೇಜು ಮಕ್ಕಳಿಂದ ಬಸ್ ತಡೆದು ಪ್ರತಿಭಟನೆ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ರಣತೂರು ಗ್ರಾಮದ ಶಾಲಾ ಕಾಲೇಜಿನ ಮಕ್ಕಳು ಸಮಯಕ್ಕೆ ಸರಿಯಾಗಿ ಬಸ್ ಬಾರದ ಕಾರಣ ಇಂದು ಬೆಳಗ್ಗೆ ರಣತೂರು ಗ್ರಾಮದಲ್ಲಿ ಬಸ್ ತಡೆದು ಹಠಾತ್ತನೆ ಪ್ರತಿಭಟನೆಗೆ ಇಳಿದ ಪ್ರಸಂಗ ಜರುಗಿದೆ. ಅನೇಕ ತಿಂಗಳುಗಳಿಂದ ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ಬಸ್ ಡಿಪೋ ಘಟಕಗಳಿಗೆ ಬೆಳಗ್ಗೆ ಶಾಲಾ ಕಾಲೇಜಿನ ಸಮಯಕ್ಕೆ ಸರಿಯಾಗಿ ಹಾಗೂ ಸಾಯಂಕಾಲ ಶಾಲಾ ಕಾಲೇಜು ಬಿಡುವ ವೇಳೆಯಲ್ಲಿ ರಣತೂರು ಮಾರ್ಗವಾಗಿ ಎರಡು ರಿಟರ್ನ್ ಬಸ್ಗಳನ್ನು ಬಿಡುವಂತೆ ಅನೇಕ ಬಾರಿ ಅರ್ಜಿ ಸಲ್ಲಿಸಿದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಆದ ಕಾರಣ ಇಂದು ನಾವೆಲ್ಲ ಹಠಾತ್ತನೆ ಬಸ್ ತಡೆದು ಅನಿರ್ದಿಷ್ಟ ಮುಷ್ಕರಕ್ಕೆ ಮುಂದಾಗಿರುತ್ತೇವೆ. ಬಸ್ ಡಿಪೋ ಘಟಕದ ವ್ಯವಸ್ಥಾಪಕರು ಆಗಮಿಸಿ ಸಮಯಕ್ಕೆ ಸರಿಯಾಗಿ ಬಸ್ ಬಿಡುವವರೆಗೂ ನಾವು ಪ್ರತಿಭಟನೆ ಹಿಂಪಡೆಯಲ್ಲ ಎಂದು ಬಸ್ ತಡೆದು ಪ್ರತಿಭಟನೆಗೆ ಮುಂದಾದ ಪ್ರಸಂಗ ಜರುಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಶರೀಫ್ ಸಾಬ್ ಚಬ್ಬಿ, ಚಂದ್ರು ಸಂಗಮ್ಮನವರ್, ಚಂದ್ರು ಬಾಗಪ್ಪನವರ್, ಪ್ರಶಾಂತ್ ಕಟಗಿ, ಬಸವರಾಜ್ ವನಹಳ್ಳಿ, ವಿನೋದ್ ಕಟಗಿ ಹಾಗೂ ಅನೇಕ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
ಹೇಳುವ ಯಾವ ಟೈಮ್ ಬಸ್ ಬರೋಲ್ಲ ಅನ್ನೋದು ಹೇಳ.
ಶಿರಹಟ್ಟಿ ತಾಲೂಕು ರಣತೂರು ಗ್ರಾಮ ಎನ್ನುವಂಥ ಒಂದು ಗ್ರಾಮದೊಳಗ ಸುಮಾರು ಈ ವರ್ಷ ನಾವು ಮೂರು ಸಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಯಾರಿಗೆ? ಡಿಪೋ ಮ್ಯಾನೇಜರ್ಗೆ ಮತ್ತು ಹೇಳಿ ತಹಸೀಲ್ದಾರ್ಗೆ ಸಹ ಮನವಿ ಕೊಟ್ಟಿದ್ವಿ. ಈ ಮನವಿಗೆ ಕೇವಲ ಕ್ಷಣಿಕ ಒಂದು ಸುಖಕ್ಕಾಗಿ ನಾಳೆಯಿಂದ ನಿಮ್ಮ ಊರಿಗೆ ಬಸ್ ಬರ್ತಾವ ಅಂತ ಹೇಳ್ತಾರ. ಆದ್ರೆ ನಾಳೆಯಿಂದ ಇದ ಒಂದು ಬಸ್ ಬರ್ತದೆ, ಮತ್ತೆ ಯಾವ ಬಸ್ ಬರಂಗಿಲ್ಲ. ಹಾಗಾಗಿ ಇವತ್ತು ಅವ್ರಿಗೆ ಕರೆ ಮಾಡಿದ್ರ ಅವ್ರು ಯಾವ್ದೋ ಒಂದು ಮೀಟಿಂಗ್ ಒಳಗದಾರ, ಸಭೆ ಒಳಗದಾರ, ನಮ್ಗೆ ಬರಕ್ಕಾಗಲ್ಲ ಅಂತ ಹೇಳಿ ಆ, ತಮ್ಮ ಒಂದು ಉತ್ತರವನ್ನು ಹೇಳ್ಯಾರ. ಹಾಗಾಗಿ ಅವರು ಇಲ್ಲಿಗೆ ಬಂದು ಯಾವಾಗ ನಮಗೆ ಇದಕ್ಕೆ ಒಂದು ಸರಿಯಾದ ಒಂದು ನಿರ್ಣಯವನ್ನು ಕೊಡ್ತಾರ, ಅಲ್ಲಿ ಮಟ್ಟ ಈ ಬಸ್ಸನ್ನ ನಾವು ಬಿಡೋದಿಲ್ಲ. ಯಾವ ಬಸ್ ಬರಲಿ ಇದೇ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ ತಮ್ಮೊಂದಿಗೆ ನಾವು ಮನವಿ ಮಾಡ್ತೀವಿ.
ಇಲ್ಲೇ ಸಾಕಷ್ಟು ಸಾಕಷ್ಟು ಬಾರಿ ನಾವು ಡಿಪೋ ಮ್ಯಾನೇಜರ್ಗ ಮನವಿ ಮಾಡಿವಿ, ಮನವಿ ಕೊಟ್ಟಿವಿ. ಅವ್ರು ಏನ್ ಹೇಳಿದ್ರು, ಶೆಡ್ಯೂಲ್ ದೀಪಾವಳಿ ನಂತರ ನಿಮ್ಮಲ್ಲೇ ಶೆಡ್ಯೂಲ್ ಮಾಡಿ ನಾ ಬಸ್ ಬಿಡ್ತೀನಿ ಅಂತ ಸಾಕಷ್ಟು ಬಾರಿ ನಾವು ಫೋನ್ನಾಗ ನೇರವಾಗಿ ಭೇಟಿ ಆದಾಗ ಹೇಳ್ಯಾರ. ನಮ್ಮಲ್ಲೇ ಬೆಳಿಗ್ಗೆ ಹತ್ತು ಗಂಟೆಕ, ಸಾಯಂಕಾಲ ನಾಲ್ಕು ಗಂಟೆಕ ಬೆಳ್ಳಟ್ಟಿಯಿಂದ ಮತ್ತ ಶಿರಟ್ಟಿಯಿಂದ ಮತ್ತ ಹತ್ತು ಗಂಟೆಕ ಬೆಳ್ಳಟ್ಟಿಯಿಂದ ಮತ್ತು ಶಿರಟ್ಟಿಯಿಂದ ಸಾಕಷ್ಟು ಬಾರಿ ನಾವು ಮನವಿ ಮಾಡಿವಿ. ಸಾಕಷ್ಟು ಬಾರಿ ನಾನು ಅಲ್ಲಿ ಬೆಳ್ಳಟ್ಟಿ ಒಳಗ ಹುಡುಗರು ಕರ್ಕೊಂಡು ನಾಲ್ಕು ಗಂಟೆಗೆ ಸ್ಟ್ರೈಕ್ ಮಾಡಿದ್ರು ನಾವಿದ್ದಾಗ ಬಿ- ಬಿಡ್ತಿದ್ರು, ಇಲ್ಲಿ ಟೈಮ್ ಕಂಕರ ಬಿಟ್ಟಿಲ್ಲ. ಇದು ಬಹಳ ಸಮಸ್ಯೆ ಆಗೈತಿ. ಈಗೇನು ಒಂದು ಉತ್ತರ ಹೇಳಕತ್ತಾರ ಅಂದ್ರ ಟಮ್ ಟಮ್ನೇರ ಅವ್ರು ಸಮಸ್ಯೆ ಮಾಡ್ರ ಅಂತ. ಇವ್ರು ಯಾರು ಸಮಸ್ಯೆ ಮಾಡೇ ಇಲ್ಲ. ನಮ್ಮೂರ್ ಮ್ಯಾಗ ಹೋಗಾಕ ಅವ್ರಿಗೆ ಆಗವಲ್ದ. ಈ ನಾವು ಸಣ್ಣರಿದ್ದಾಗ ಐದ್ ಆರು ವರ್ಷ ಇದ್ದು, ಈಗ ನಲವತ್ತೆರಡು ನಲವತ್ಮೂರು ವಯಸ್ಸಿನ ಆದ್ರ ಈ ಬಸ್ಸಿನ ಸಮಸ್ಯೆ ಐತಿ. ಇಲ್ಲಿವರೆಗೂ ನಮ್ಮೂರ ಸ್ವಾತಂತ್ರ್ಯ ಎಲ್ಲಾ ಕಡೆ ಸಿಕ್ಕೈತಿ, ಬಸ್ಸಿಗೆ ನಮ್ಗೆ ಸ್ವಾತಂತ್ರ್ಯನ ಸಿಕ್ಕಿಲ್ಲ.
ಆ ಪರಿಸ್ಥಿತಿ ನಮ್ಗಾಗೈತಿ. ಇವತ್ತ ಅವ್ರು ಬಂದ ಮೇಲಾಧಿಕಾರಿಗಳು ಬಂದು ಸಂಪೂರ್ಣ ಇದನ್ನ ಬಗೆಹರಿಸೋ ಮಟಾನ ನಾವ್ ಇಲ್ಲಿಂತ್ರ ಯಾವುದೇ ಬಸ್ ಬಿಡಂಗಿಲ್ಲ. ಇಲ್ಲಿದ ಮುಗಿಲಿ, ಇವತ್ತು ಮುಗಿಸಿದ್ರಂದ್ರೆ ಮುಂದೆ ದೇವಾಳಕ್ಕೆ ಹೋಗಿ ಎರಡು ಕಡೆ ಬಸ್ ನಿಲ್ಸಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ನಾನೀಗ ಅವ್ರಿಗೆ ಮನವಿ ಪೂರ್ವಕ ಮನವಿ ಮಾಡ್ತಾ ಇದ್ದೀನಿ.